ಹಾಯ್, ಎಲ್ಲರೂ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ದಿನ ವಿಶೇಷ ಅಕ್ಷಯ ತೃತೀಯ. ಅಕ್ಷಯ ತೃತೀಯ ಈ ವರ್ಷ ರೋಹಿಣಿ ನಕ್ಷತ್ರದಲ್ಲಿ ಬಂದಿರುವಂತಹ ಈ ಅಕ್ಷಯ ತೃತೀಯ ಬಹಳ ಮಹತ್ವಪೂರ್ಣವಾದಂತಹ ಅಕ್ಷಯ ತೃತೀಯ ಬಂದಿದೆ. ಅದು ಬುಧವಾರನೇ ಬಂದಿರೋದು ವಿಶೇಷ. ಅಕ್ಷಯ ತೃತೀಯ ಎಂದರೆ ಏನು? ಸಮೃದ್ಧಿಯ ದಿನ, ಅಂತ್ಯವಿಲ್ಲದ ದಿನ, ಅಭಿವೃದ್ಧಿಯ ದಿನ. ಇಂತಹ ದಿನವನ್ನು ಅಕ್ಷಯ ತೃತೀಯ ಅಂತ ಕರಿತೀವಿ. ಈ ಅಕ್ಷಯ ಪಾತ್ರೆ ಶ್ರೀಕೃಷ್ಣ ಪರಮಾತ್ಮ ದ್ರೌಪದಿ ದೇವಿಗೆ ಕೊಟ್ಟಿರುವಂತಹ ಈ ಅಕ್ಷಯ ಪಾತ್ರೆಯ ದಿನವನ್ನು ಅಕ್ಷಯ ತೃತೀಯ ದಿನ ಅಂತ ಕರಿತೀವಿ. ಈ ಅಕ್ಷಯ ತೃತೀಯ ದಿನದಲ್ಲಿ ನಾವು ಮನೆಗೆ ಬೆಳ್ಳಿ ಬಂಗಾರ ತರಬಹುದಾ, ಯಾವ ವಸ್ತುಗಳನ್ನು ಯಾವ ಧಾನ್ಯಗಳನ್ನು ಇಟ್ಟು ಪೂಜೆ ಮಾಡಬೇಕು, ಏನೇನು ಕೊಂಡ್ಕೊಂಡು ಬರಬೇಕು ಬರಬಾರದು ಅನ್ನೋದನ್ನು ನಾನು ಮುಂದೆ ವಿಡಿಯೋದಲ್ಲಿ ವಿವರಿಸ್ತಾ ಹೋಗ್ತೀನಿ.
ಅಕ್ಷಯ ತೃತೀಯ ದಿವಸ ಬೆಳ್ಳಿ ಬಂಗಾರ ತೊಗೊಂಬಂದು ಪೂಜೆ ಮಾಡಬೇಕು ಅಂತ ಹೇಳಿ ಯಾವ ಇತಿಹಾಸದಲ್ಲೇ ಆಗಲಿ ಪುರಾಣದಲ್ಲೇ ಆಗಲಿ ಉಲ್ಲೇಖ ಇಲ್ಲ. ಜನಗಳು ನಮ್ಮ ಅನುಕೂಲಕ್ಕೆ ನಾವು ಮಾಡಿಕೊಂಡಿರುವಂತಹ ಪದ್ಧತಿಯಾಗಿದೆ. ಈಗ ದುಡ್ಡಿರೋರು ತೊಗೊಂಡು ಬರ್ತಾರೆ, ದುಡ್ಡು ಇಲ್ಲದೇ ಇರುವಂಥವ್ರು ನೋಡಿ ಈ ಥರ ಕಂಚು, ತಾಮ್ರ, ಹಿತ್ತಾಳೆ ಪಾತ್ರೆಗಳನ್ನು ತಂದು ಇಟ್ಟು ಪೂಜೆ ಮಾಡಿ ದೇವಿಗೆ ನೈವೇದ್ಯಕ್ಕಿಟ್ಟರೆ ಸಂತೃಪ್ತಿ ಪಡ್ತಾಳೆ. ಅಕ್ಕಿ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ. ಅಕ್ಷಯ ತೃತೀಯ ದಿನ 1 kg ಅಕ್ಕಿ ತರೋದ್ರಿಂದ ಮನೆಯಲ್ಲಿ ವರ್ಷ ಪೂರ್ತಿ ಆಹಾರಕ್ಕೆ ಕೊರತೆಯೇ ಇರೋದಿಲ್ಲ. ಇನ್ನು ನವಧಾನ್ಯಗಳಲ್ಲಿ ಹೆಸರುಕಾಳು ಕೂಡ ಒಂದು. ಅಕ್ಷಯ ತೃತೀಯ ಬುಧವಾರ ಬಂದಿರೋದ್ರಿಂದ ವಿಶೇಷವಾಗಿ ಹೆಸರುಕಾಳು ಇದು ಬುಧನ ಅಂಶವನ್ನು ಹೊಂದಿರೋದ್ರಿಂದ ಇದನ್ನಿಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಕಲ್ಲುಪ್ಪು, ಈ ಕಲ್ಲುಪ್ಪನ್ನು ಲಕ್ಷ್ಮಿಗೆ ಹೋಲಿಸ್ತೀವಿ. ಶುಕ್ರವಾರ ಖರೀದಿ ಮಾಡ್ಕೊಂಡು ಬರೋದ್ರಿಂದ ಲಕ್ಷ್ಮೀ ಕಟಾಕ್ಷ ಹೆಚ್ಚಾಗುತ್ತೆ. ಈ ಉಪ್ಪು ಕೂಡ ಸಮುದ್ರದಿಂದನೇ ನಮಗೆ ದೊರೆಯುವಂಥದ್ದು. ಥರ ಪೂಜೆ ಮಾಡುವಂಥದ್ದು ಬಾರ್ಲಿ ಅಕ್ಕಿ ಅಂದರೆ ಜವೆ ಗೋಧಿ. ವ್ಯಾಪಾರ ವ್ಯವಹಾರ ಸರ್ವತ್ರ ಅಭಿವೃದ್ಧಿಗೆ ಬೇಕಾಗಿರುವಂಥದ್ದು ಈ ಬಾರ್ಲಿ ಅಕ್ಕಿಯನ್ನು ತಂದು ದೇವಿಯ ಮುಂದೆ ಒಂದು ಹಿತ್ತಾಳೆ ಬಟ್ಲಲ್ಲಿ ಇಟ್ಟು ಪೂಜೆ ಮಾಡಿ ನೈವೇದ್ಯ ಮಾಡಿ ಮತ್ತೆ ಅದನ್ನು ನಾವು ಮರುಬಳಕೆ ಮಾಡಬೇಕು. ಅಂದರೆ ಅಡಿಗೆಯಲ್ಲಿ ಉಪಯೋಗಿಸ್ಕೊಂಡು ಒಂದು ಗಂಜಿ ಆಗಲಿ ಪಾಯಸ ಮಾಡಿ ತಿಂದರೆ ತುಂಬಾ ನಮಗೂ ಅಷ್ಟೇ ಆರೋಗ್ಯಕ್ಕೆ ಒಳ್ಳೆಯದು, ಅಭಿವೃದ್ಧಿ ಕೂಡ ಹೊಂದ್ತೀವಿ. ಇನ್ನು ಮಂಗಳ ದ್ರವ್ಯಗಳಾದಂತಹ ಅರಿಶಿನ, ಕುಂಕುಮ ಇವು ದೇವಿಗೆ ಪ್ರಿಯವಾದಂಥವು. ಇವು ಕೂಡ ಇಂಥ ಅಕ್ಷಯ ತೃತೀಯ ದಿನ ತಂದು ಇಟ್ಟು ಪೂಜೆ ಮಾಡಿದರೆ ದೇವಿ ಸಂತೃಪ್ತಿ ಆಗ್ತಾಳೆ. ಲಕ್ಷ್ಮಿಗೆ ಪ್ರಿಯವಾದಂತಹ ಹಣ, ಹಣ ಅಂದ್ರೇ ಲಕ್ಷ್ಮಿ, ಲಕ್ಷ್ಮಿ ಅಂದ್ರೇ ಹಣ. ನಮಗೆ ಶಕ್ತಿಯಾನುಸಾರವಾಗಿ ಹಣ ಮತ್ತು ಬೆಳ್ಳಿಯನ್ನು ಇಟ್ಟು ಪೂಜೆ ಮಾಡ್ಬೋದು. ಕಲ್ಲು ಸಕ್ಕರೆ, ಬೆಲ್ಲ ಇದೆಲ್ಲ ಲಕ್ಷ್ಮಿಗೆ ಪ್ರಿಯವಾದಂತಹ ಪದಾರ್ಥಗಳು. ಇದರಿಂದ ಲಕ್ಷ್ಮಿಗೆ ನೈವೇದ್ಯಕ್ಕೆ ಬೆಲ್ಲದನ್ನ ಮತ್ತು ಕ್ಷೀರಾನ್ನ ಪಾಯಸ ಮಾಡಿಟ್ಟರೆ ದೇವಿ ತುಂಬಾ ಸಂತೃಪ್ತಿ ಆಗ್ತಾಳೆ. ಇನ್ನು ಈ ತುಳಸಿ ಗಿಡ ನಮ್ಮ ಮನೆಗಳಲ್ಲಿ ಇದ್ದರೂ ಕೂಡ ಇಂತಹ ದಿನ ಒಂದು ಎಕ್ಸ್ಟ್ರಾ ತುಳಸಿ ಗಿಡ ತಂದಿಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ತುಳಸಿ ಇಲ್ಲದೆ ಇರುವಂತಹ ಮನೆ ಯಾವುದೂ ಇಲ್ಲ. ನಮ್ಮ ಮನೆಯಲ್ಲಿ ನಾನು ನಮ್ಮ ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿರುವಂತಹ ಧಾನ್ಯಗಳು ಅಕ್ಕಿ, ಬೆಲ್ಲ, ಗೋಧಿ, ಜವೆ ಗೋಧಿ, ಹೆಸರುಕಾಳು, ಉಪ್ಪು, ಹೆಸರುಕಾಳು, ಬೆಲ್ಲ, ದೇವಿಗೆ ಪ್ರಿಯವಾದಂತಹ ಮಂಗಳ ದ್ರವ್ಯಗಳು, 5 ರುಪೀಸ್ ಕಾಯಿನ್ಸು, ಗೋಲ್ಡ್ ಕಾಯಿನ್ಸು, ಒಂದು ಸ್ವಲ್ಪ ಬೆಳ್ಳಿ ಇಟ್ಟಿದ್ದೀನಿ. ಈ ಅಕ್ಷಯ ತೃತೀಯ ದಿವಸ ದೇವಿ ಎಲ್ಲರಿಗೂ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಇರುವಷ್ಟರಲ್ಲಿ ನಾವು ತೃಪ್ತಿಪಟ್ಟು ಅಕ್ಷಯ ತೃತೀಯನ ಆಚರಣೆ ಮಾಡೋಣ. ಸಾಲ ಸೋಲ ಮಾಡಿ ಅಕ್ಷಯ ತೃತೀಯ ಬೆಳ್ಳಿ ಬಂಗಾರ ತಂದಿಟ್ಟು ಪೂಜೆ ಮಾಡಿ ಖುಷಿ ಪಡೋದು ಬೇಡ.
ಈ ಅಕ್ಷಯ ತೃತೀಯ ದಿವಸ ದೇವಿ ಎಲ್ಲರಿಗೂ ಆರೋಗ್ಯ ಐಶ್ವರ್ಯವನ್ನು ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ. ಸರ್ವೇ ಜನ ಸುಖಿನೋ ಭವಂತು, ಸರ್ವ ಸನ್ಮಂಗಳಾನಿ ಭವಂತು. ನಾನು ಮಾಡಿರುವಂತಹ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸನ್ನು ನೋಡಿ. ಕೊನೆಯಲ್ಲಿ ವಿಡಿಯೋ ನೋಡಿದ ಮೇಲೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. Thank you, ಧನ್ಯವಾದಗಳು.